ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಇದು ತುಳುನಾಡಿನಲ್ಲಿ ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬ. ಅಂದರೆ ಮಲೆನಾಡಲ್ಲಿ ಸಹ ಆಚರಿಸ್ತಾರೆ. ಆಷಾಢ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಆಟಿ ಅಮಾವಾಸ್ಯೆ ಎಂದು ಆಚರಿಸುತ್ತಾರೆ. ಈ ದಿನ ನೋಡಿ, ಇದು ಪಾಲೆ ಮರ, ಹಾಳೆ ಮರ, ಹಾಲೆ ಹಾಲೆ ಮರ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಇದು ತೊಗ ತೊಗಟೆ ಇದು. ಇದನ್ನು ಕಲ್ಲಲ್ಲಿ ಕೆತ್ತಬೇಕು. ಕಲ್ಲಲ್ಲಿ ಜಜ್ಜಿಬಿಟ್ಟು ತಗೊಂಬಂದಿರೋದು ನೋಡಿ. ಕತ್ತಿ ಅಂಥದ್ದೆಲ್ಲ, ಚಾಕು ಅಂಥದ್ದೆಲ್ಲ ಉಪಯೋಗಿಸ್ಬಾರ್ದು ಮರದಿಂದ ತೆಗಿಬೇಕಾದ್ರೆ. ಆಮೇಲೆ ಮೇಲ್ಗಡೆ ನೋಡಿ, ಈ ಥರ ಕಪ್ಪಗಿರೋದು ಮರದ ಇದು ತೊಗಟೆನ ಸರಿಯಾಗಿ ನೋಡಿ ಈ ಥರ ತೆಗಿಬೇಕು. ಬಿಳಿ ಭಾಗನ ಮಾತ್ರ ನಾವು ಕಷಾಯಕ್ಕೆ ಉಪಯೋಗಿಸೋದು. ಇದು ಮುದುಕರಿಂದ ಹಿಡಿದು ಮಕ್ಕಳವರೆಗೂ ಸಹ ಕುಡಿಬೋದು. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ಇದೊಂದು ಹಿಂದಿನಿಂದಲೂ ಬಂದು ಆಚರಿಸ್ಕೊಂಡು ಬಂದಿರುವಂಥ ಒಂದು ಆಚರಣೆ. ಅದನ್ನು ಸಣ್ಣಗೆ ನೋಡಿ ಕತ್ತಿಯಲ್ಲಿ ಹೆಚ್ಚಿಬಿಟ್ಟು ಇಲ್ಲಿ ಹೋಮ್ ಕಾಳು ಮತ್ತು ಕಾಳುಮೆಣಸು, ಬೆಳ್ಳುಳ್ಳಿ ಇದು ಹೆಚ್ಚಿರುವಂಥ ಹಾಳೆ ಮರದ ತೊಗಟೆ ಕಲ್ಲಿನಲ್ಲಿ ಕಡಿಬೇಕು. ಇದನ್ನು ಮಿಕ್ಸಿ ಜಾರ್ಗೆ ಹಾಕಬಾರ್ದು, ಕಲ್ಲಲ್ಲಿ ಕಡಿಬೇಕು ಆಯಿತಾ. ಕಲ್ಲನ್ನು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿದ್ದೀವಿ. ಆಮೇಲೆ ತೊಗಟೆಯನ್ನು ಒಂದು ಸಣ್ಣ ಕಲ್ಲಿನಿಂದ ಜಜ್ಜಬೇಕು. ಅದು ಹಾಗೆಯೇ ಸ್ವಲ್ಪ ದೊಡ್ಡದಾಗಿರುತ್ತಲ್ವ, ಪುಟ್ ಸಣ್ಣ ಆಗಲ್ಲ. ಒಂದು ಕಲ್ಲಿನಲ್ಲಿ ನಾನು ಜಜ್ತಾ ಇದ್ದೀನಿ. ಆಮೇಲೆ ಅದು ಕಾಳುಮೆಣಸು, ಓಂಕಾಳು ಮತ್ತು ಬೆಳ್ಳುಳ್ಳಿ ಇವೆ ಇವೆಲ್ಲನ ಹಾಕಿಬಿಟ್ಟು ಚೆನ್ನಾಗಿ ಕಡಿಬೇಕು. ತುಂಬ ನಯಸ್ಸಾಗಬೇಕಂತ ಏನಿಲ್ಲ, ಚೆಂದ ಕಡಿದು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಕಡಿತಾ. ಆಮೇಲೆ ಅದು ರಸನ ಒಂದು ಬಿಳಿ ಬಟ್ಟೆಯಲ್ಲೇ ಹಿಂಡಬೇಕು. ಹಿಂಡಿಬಿಟ್ಟು ಸ್ವಲ್ಪ ನೀರು ಸೇರಿಸಿ ಒಂದು ಕಲ್ಲನ್ನು, ರೌಂಡಾಗಿರುವ ಬಿಳಿ ಕಲ್ಲನ್ನು ಒಲೆಗೆ ಹಾಕಿದ್ದೆ ಹಾಕಿದ್ದೇವೆ. ಅದನ್ನು ಅದಕ್ಕೆ ಸೇರಿಸ್ಲಿಕ್ಕಿದ್ದೆ, ಅದು ತುಂಬ ಕೆಂಡ ಥರ ಆಗಬೇಕು. ಆಮೇಲೆ ಅದಕ್ಕೊಂದು ಒಗ್ಗರಣೆ ಕೊಟ್ಟ ಹಾಗೆ ಆ ಕಲ್ಲನ್ನು ಕಷಾಯಕ್ಕೆ ಹಾಕೋದು. ಈ ಕಷಾಯ ಕುಡಿಯೋದ್ರಿಂದ ಏನು ಉಪಯೋಗ ಅಂದರೆ ರೋಗ ನಿರೋಧಕ ಶಕ್ತಿ ಇದೆಯಂತೆ ಇದರಲ್ಲಿ ಅಂತ ಮುಂದಿನಿಂದಲೂ ಇದು ಕುಡಿಯುವ ಸಂಪ್ರದಾಯವಿದೆ. ಇದನ್ನು ಮುನ್ನೂರು ಮುನ್ನೂರು ಎಮ್ ಎಲ್ಲಿಂದ ಐನೂರು ಎಮ್ ಎಲ್ವರೆಗೂ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಕುಡಿಬೇಕು. ಕೆ ಹಿಂದಿನ ಅವರು ವಯಸ್ಸಾದವರು ಏನು ಹೇಳ್ತಾರಂದರೆ ಅಂದರೆ ನಾಲ್ಕು ಗಂಟೆ ಜಾವ ನಾಲ್ಕು ಗಂಟೆ ಹೊತ್ತಿಗೆ ತಗೊಬಂದುಬಿಟ್ಟು ಈ ಮರದ ತೊಗಟೆ ಈ ಥರ ಕಡಿದ್ಬಿಟ್ಟು ಮುಖ ತೊಳೆದೆ ಹಲ್ಲುಜ್ಜದೇನೆ ಹಾಗೆ ಕುಡಿದು ಒಂದು ನಿದ್ದೆ ಮಾಡ್ತಾಯಿದ್ರಂತೆ. ನೋಡಿ, ಈ ಥರ ಒಲೆಗೆ ಕಲ್ಲನ್ನು ಆಲ್ರೆಡಿ ಹಾಕಿಟ್ಟಿದ್ವಿ ನಾವು, ಹಾಕಿದ್ದೀವಿ. ಈಗ ತೆಗೆದುಬಿಟ್ಟು ನೋಡಿ ಕೆಂಡ ಥರ ಆಗಿಬಿಟ್ಟಿದೆ ಕಲ್ಲು. ಅದನ್ನು ಆ ಕಷಾಯಕ್ಕೆ ಒಗ್ಗರಣೆ ಕೊಟ್ಟಾಗೆ ಹಾಕೋದು ಕಷಾಯನ ಕಷಾಯಕ್ಕೆ.
ಈ ಕಷಾಯ ಹೇಗಿರುತ್ತೆ ಅಂದರೆ, ನಾವು ಕಷಾಯ ಕುಡಿಬೇಕಾದ್ರೆ ಮುಂಚೆ ಒಂದು ತುಂಡು ಬೆಲ್ಲ ಜೊತೆ ಈ ಕಷಾಯ ತುಂಬ ಕಹಿ ಇರುತ್ತೆ, ಒಗರು ಒಗರಾಗಿರುತ್ತೆ. ಹಾಗಾಗಿ ಬೆಲ್ಲ ಜೊತೆ ಕಷಾಯ ಫಸ್ಟಿಗೆ ಒಂದು ತುಂಡು ಸಣ್ಣ ತುಂಡನ್ನು ಬೆಲ್ಲನ ಅಗೆದ್ಬಿಟ್ಟು ನುಂಗಿ, ಆಮೇಲೆ ಒಂದೆರಡು ನಿಮಿಷ ಆದಮೇಲೆ ಈ ಕಷಾಯನ ದೊಡ್ಡವರು ಒಂದೊಂದು ಲೋಟ ಕುಡಿಬೋದು ಮೀಡಿಯಮ್ ಲೋಟದಲ್ಲಿ. ಸಣ್ಣ ಮಕ್ಕಳಿಗಾದರೆ ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಕೊಡ್ಬೋದು. ನೋಡಿ, ನಾವು ಎಷ್ಟು ದೊಡ್ಡ ಲೋಟದಲ್ಲಿ ಅಷ್ಟು ಮುಕ್ಕಾಲು ಲೋಟ ಅಷ್ಟು ಕುಡಿತೀವಿ. ಬೆಲ್ಲ ಸ್ವಲ್ಪ ತಿಂದುಬಿಟ್ಟು ಆಮೇಲೆ ಕುಡ್ದಾದ್ಮೇಲೆ ಸ್ವಲ್ಪ ಬೆಲ್ಲ ತಿಂತೀವಿ. ಈ ತೊಗಟೆ ಅಂತ ಕಷಾಯ ಏನಾಗುತ್ತಂದರೆ, ಹೊಟ್ಟೆಯಲ್ಲಿರುವ ಕ್ರಿಮಿ, ವಿಷಮ ಜ್ವರ, ಚರ್ಮ ರೋಗಗಳು ಅದಕ್ಕೆಲ್ಲ ತುಂಬ ಉಪಯೋಗಕಾರಿಯಾಗುತ್ತಂತೆ. ಯಾರೆಲ್ಲ ಈ ಕಷಾಯ ಕುಡ್ದಿದ್ದೀರಾ ಕಮೆಂಟ್ ಮಾಡಿ.